ಕೃಷ್ಣ ಪೂಜಾ ಅಧಿಕಾರದ ಪರ್ಯಾಯ ದೀಕ್ಷೆಯನ್ನು ಪಡೆದಂತಹ ಯತಿವರ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಕೃಷ್ಣ ಪೂಜಾ ಆ ಅಧಿಕಾರವನ್ನು ಸಂಭ್ರಮಿಸುವಂತಹ ಒಂದು ಸಾಂಸ್ಕೃತಿಕವಾದಂತಹ ಕಲಾತ್ಮಕವಾದಂತಹ ಒಂದು ಹಬ್ಬವೇ ಅದು ದರ್ಬಾರು ಎನ್ನುವಂಥದ್ದು. ಸಾಂಪ್ರದಾಯಿಕವಾಗಿ ದರ್ಬಾರು ಅರಳುಗದ್ದಿಗೆ ಎನ್ನುವಂತಹ ಒಂದು ಸ್ಥಳದಲ್ಲಿ ಅದು ನಡೀತದೆ. ಅನಂತರದಲ್ಲಿ ಅದು ಸಾರ್ವಜನಿಕವಾಗಿ ಆ ದರ್ಬಾರಿನ ಚಂದವನ್ನು, ಸೌಂದರ್ಯವನ್ನು ತೋರಿಸಬೇಕು ಎನ್ನುವಂತಹ ಹಿನ್ನೆಲೆಯಲ್ಲಿ ಆ ದರ್ಬಾರಿನ ವಿಶೇಷವಾದಂತಹ ವೇದಿಕೆಯನ್ನು ನಿರ್ಮಿಸಲಾಗ್ತದೆ. ಈ ವೇದಿಕೆಯಲ್ಲಿ ಪರ್ಯಾಯದ ಆ ಸಂದರ್ಭದಲ್ಲಿ ಪರ್ಯಾಯ ದೀಕ್ಷೆಯನ್ನು ವಹಿಸುವಂತಹ ಆ ಯತಿಗಳ ಜೊತೆಯಲ್ಲಿ ಉಳಿದ 7 ಮಠಗಳ ಯತಿಗಳು ಕೂಡ ಆಗಮಿಸ್ತಾರೆ. ಆ ಯತಿಗಳು ಆಗಮಿಸಿ ಕೃಷ್ಣದೇವರ ದರ್ಶನವನ್ನು ಮಾಡಿ ಯತಿ ಪರಂಪರೆಯ ಸತ್ಕಾರವನ್ನು ಪಡೆದು ಅನಂತರದಲ್ಲಿ ಅವರು ದರ್ಬಾರು ಎನ್ನುವಂತಹ ಈ ವಿಶಿಷ್ಟವಾದಂತಹ ಒಂದು ವೇದಿಕೆಯಲ್ಲಿ ಅವರೆಲ್ಲ ಆಸೀನರಾಗ್ತಾರೆ. ಇಂತಹ ಈ ಆಸೀನರಾದಂತಹ ಈ ದರ್ಬಾರಿನಲ್ಲಿ ದ್ವೈತ ಸಿದ್ಧಾಂತವನ್ನು ಒಪ್ಪಿಕೊಂಡ, ಅಪ್ಪಿಕೊಂಡ, ಆ ಮೂಲಕವಾಗಿ ಅದರಲ್ಲಿ ಸಾಧನೆಯನ್ನು ಮಾಡಿದಂತಹ ಕೆಲವಷ್ಟು ವಿದ್ವಾಂಸರಿಗೆ ಪರ್ಯಾಯ ಸಮ್ಮಾನವನ್ನು ಕೂಡ ಇಲ್ಲಿ ಮಾಡ್ತಾರೆ. ಇದರ ಜೊತೆಯಲ್ಲಿ ಈ ಪರ್ಯಾಯದ ಸಂದರ್ಭದಲ್ಲಿ ಸುಮಾರು 60ರಿಂದ 75 ಸಾವಿರ ಜನರಿಗೆ ಊಟ ಆಗ್ತದೆ. ಅಂತಹ ಊಟಕ್ಕೂ ಕೂಡ ಉಡುಪಿ, ಉಡುಪಿ ನಗರ ಜೊತೆಗೆ ಉಭಯ ಜಿಲ್ಲೆಗಳು ಉಡುಪಿ, ಮಂಗಳೂರು ಜೊತೆಗೆ ರಾಜ್ಯ ಮತ್ತು ದ್ವೈತ ಸಿದ್ಧಾಂತವನ್ನು ಒಪ್ಪಿಕೊಂಡಿರುವ ದೇಶದಾದ್ಯಂತ ಇರುವಂತಹ ಅನೇಕ ಜನರು ಕೂಡ ಈ ಪರ್ಯಾಯದ ಹಬ್ಬದ ಸಂಭ್ರಮದ ಊಟವನ್ನು ಸವಿತಾರೆ. ಈ ಊಟದ ಸಂದರ್ಭದಲ್ಲಿ ಇಲ್ಲಿಯ ವಿಶೇಷವಾದಂತಹ ಒಂದು ಪದಾರ್ಥ ಮಾಡ್ತಾರೆ, ಗುಳ್ಳ. ಅದು ಮಟ್ಟುಗುಳ್ಳ ಎನ್ನುವುದಾಗಿ ಅದನ್ನು ಕರೀತಾರೆ. ಅಂತಹ ಆ ಮಟ್ಟುಗುಳ್ಳ ಉಡುಪಿ ಹತ್ತಿರದ ಮಟ್ಟು ಎನ್ನುವಂತಹ ಗ್ರಾಮದಲ್ಲಿ ಅದು ಬೆಳೀತಾರೆ. ಒಂದು ಕಾಲದಲ್ಲಿ ಬರಗಾಲ ಬಂದಾಗ ವಾದಿರಾಜ ಯತಿಗಳು ತಮ್ಮ ಮಂತ್ರಪೂರಿತವಾದಂತಹ ಶಕ್ತಿಯಿಂದ ಬಿತ್ತಿದ ಬೀಜದಿಂದ ಉಂಟಾದಂತಹ ಆ ಕೃಷಿ ತರಕಾರಿಯೇ ಅದು ಮಟ್ಟುಗುಳ್ಳ. ಆ ಮಟ್ಟುಗುಳ್ಳದ ಆ ಸಾಂಬಾರು, ಹುಳಿ, ಇದು ವಿಶಿಷ್ಟವಾದಂತಹ ಒಂದು ಖಾದ್ಯ ಆಗಿರ್ತದೆ ಪರ್ಯಾಯ ಸಂದರ್ಭದಲ್ಲಿ. ಆ ಪರ್ಯಾಯದ ಸಂದರ್ಭದ ಆ ಮಟ್ಟುಗುಳ್ಳದ ಖಾದ್ಯವನ್ನು ಸವಿಯುವುದೇ ನಿಜಕ್ಕೂ ಕೂಡ ಒಂದು ವಿಶಿಷ್ಟವಾದಂತಹ ಅನುಭವ.